ಚಾ ಮಾಡ್ಬೇಕು. ಕೆಲ್ಸನ ಆಗುಲ್ದ ಮನ್ಯಾಗಿಂದ ಅದೇ ಮಾಡಿ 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 ಸಾಕಾಗಿ. ಕೆಲ್ಸ ಮಾಡುದ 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 ಮೂರ್ ಹೊತ್ತು ಬರೇ ಕೆಲಸ ಮಾಡುದು. ಇದಕ್ ಒಂದ್ ಪುರ್ಸತ ಇಲ್ಲ, ಹಂಗ ಬಡ್ಕೊಳದ ಬಡ್ಕೊಳದ ಮೂರ್ ಹೊತ್ತ. ಹಲೋ, ಹೇಳ್ರಿ ಅಂಕಲ್, ಹೇಳ್ರಿಪ್ಪ. ಬಾಳ ದಿನ ಫೋನ್ ಮಾಡಿದ್ರಲ್ಲ, ಕೆಲ್ಸ ಇತ್ತು ಏನ್ರಿಪ್ಪ? ಅಂತ ಕೆಲ್ಸ ನನ್ ಕಡೆ ಒಂದ್ ಲಕ್ಷ ರೀ ಹ, ಬೇಕಿತ್ತು ಅಂದ್ರ ಅಂಕಲ ಒಂದ್ ಲಕ್ಷ ರೂಪಾಯಿ ಕೊಡ್ತೇನ್ರಿ ನಾ, ಕೊಡುಲ್ಲ ಅಂತ ಏನ್ ಹೇಳಿಲ್ಲ ನಿಮಗ. ಆದ್ರ ನಂಗ ನೂರಕ್ ಹತ್ತು ರೂಪಾಯಿ ಬಡ್ಡಿ ಹಂಗ್ ಕೊಡ್ಬೇಕ್ ನೋಡ್ರಿ. ತಿಂಗಳ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬಡ್ಡಿ ರೊಕ್ಕ ಬರ್ಬೇಕ್ ನನಗ. ಹಾ, ನೀವೆಲ್ಲ ತಗೊಳ್ಳೋ ಮಟ್ಟ ತಗೊಂಡಾದ್ಮ್ಯಾಗ ಹಂಗಾತು ಹಿಂಗಾತು ಅಂತ ಅಂದ್ರ ಕೇಳಕ್ಕೆಲ್ಲ ಮತ್ತ. ಹ್ಞೂನ್ರಿ. ಹ್ಮ್, ಆಯ್ತು ತಗೋರಿ, ಆಯ್ತು. ಒಂದ್ ಎರಡ್ ದಿನ ಟೈಮ್ ಕೊಡ್ರಿ. ಒಂದ್ ಎರಡ್ ದಿನ ಆದ್ಮ್ಯಾಗ ನಿಮ್ಗ ಕೊಡ್ತೇನಂತ. ಅಂದ್ರ ಬ್ಯಾಂಕ್ ಒಳಗ ಇಪ್ಪತ್ತೈದ್ ಸಾವಿರ ಇಪ್ಪತ್ತೈದ್ ಸಾವಿರ ಅಷ್ಟ ಕೊಡ್ತಾರ, ತರ್ಸಾಕ್ ನಾಕ್ ದಿನ ಬೇಕ್ರಿ ಅದಕ್ಕ. ಹ್ಞೂನ್ರಿ ಹ್ಞೂನ್ರಿ, ಆಯ್ತು ತಗೋರಿ. ಒಂದ್ ಲಕ್ಷ ಕೊಡುದ ಅವಂಗ ಸಂಘ ಅದಾವಲ್ಲ, ಒಂದ್ ಲಕ್ಷ ರೂಪಾಯಿ ಕೊಡಾಕ. ಆದ್ರೂ ಅವ ಐದ್ ಮಂದಿಗೆ ಕೊಡ್ತಾನು, ಒಬ್ಬೊಬ್ಬರಿಗೆ ಲೋನ್ ಕೊಡಲ್ಲ. ಬಾಳ ಅಂದ್ರೆ ಎಪ್ಪತ್ ಎಂಬತ್ ಸಾವಿರ ರೂಪಾಯಿ ಕೊಡ್ಬೋದು. ಇನ್ನೊಂದ್ ಇಪ್ಪತ್ ಸಾವಿರ ಏನ್ರ ಮಾಡ್ರ ಆತ ಕೊಡಾಕ. ಆದ್ರ ಐದ್ ಮಂದಿನ ಎಲ್ಲಿಂದ ಹುಡುಕುದು ಪಾ? ಯಾಕ ಯಾಕ ಹಾ ಅಕ್ಕ, ಒಂದಿಟ್ ಕದ ತೆಗಿಯಲ್ಲ ಇವ ಏನ್?
ಯಾಕೆ ಯವ್ವ?
ಅಯ್ಯಪ್ಪ, ಅಯ್ಯೋ ದೇವ್ರೇ, ಏನ್ ಮಾಡ್ತಿ ಬಿಡುವ, ಕಸು ಎಲ್ಲಾ ಹೋಗೇತೆ.
ಬೀಳಾಕ್ ಬರವಲ್ದವ. ಹ್ಮ್.
ಯಾಕ ಮತ್ತ ಏನಂತಂದ್ರ ಸಂಘನವ ಸಾಲ ಕೊಡಾಕತ್ತಾನ. ನೀ ಏನ ಮೊನ್ನೆ ಕೆಲ್ಸ ಐತಂತಂದ್ಯಲ್ಲ, ಈ ಸಾಲ ತಗೊಳ್ಳೋನು ಬಾ, ಒಂದ್ ಐವತ್ ಸಾವಿರ ರೂಪಾಯಿ.
ಯವ್ವ, ಮುಂಜಾನೆ ಎದ್ದ ಬಂದ್ ಕುಂದಿರ್ತಾರ ಅವ್ರ ಮನಿ ಮುಂದ. ಯಾರ್ ಕಟ್ಟವ್ರು ಬ್ಯಾಡ್ ಬಿಡ್, ನನ್ಗ್ ಸಾಲ ಗಿಲ ಏನ್ ಬೇಡ.
ಯಾಕ ಏನ್ ಮಾತಾಡ್ತೀನಿ ನಾ? ಬಂದ್ ಕುಂತ್ರ ಕುಂದ್ರು ಅಲ್ಯಾಕ ಬಾ, ನಮ್ಗೇನ್ ಹೋಗ್ಬೇಕಾಗೈತೆ.
ಹಾ,
ಒಟ್ಟ ಐವತ್ ಸಾವಿರ ರೂಪಾಯಿ ಸಾಲ ಕೊಡ್ತಾನು, ಬಂದ್ ತಗೊಳ್ಳೋನು ಬಾ.
ನಾವ್ ಒಂದ್ ವಾರ ಕಟ್ಲಿಲ್ಲ ಅವ್ರು ನಡೀತಿತ್ತಲ್ಲ.
ಒಂದ್ ವಾರ ಯಾಕೆ, ಎರಡ್ ವಾರ ಕೊಟ್ಟಿಲ್ಲದ್ರು ನಡೀತಂತ ಸರ ಹೇಳ್ಯಾನ ನನಗ.
ಹ್ಮ್, ನಡಿ ಹಂಗಾರ ಹೋಗೋಣ, ನಡಿ ಹಂಗಾರ ಹೋಗೋಣ.
ಬಾ ಹೋಗುನ್ ಬಾ. ಅಂತ ಇಂತು ಒಬ್ಬಕಿನಂಕ್ರಿ ಸಂಗೀತ ಕೊಡ್ಸಿದ್ನಿ, ಈಕಿನ ಒಬ್ಬಕಿನ. ಎಕ್ಕ.
ಯಾರು? ಓ ಅಕ್ಕ, ಆರಾಮದಿರಾ?
ಹ್ಞೂ ಅಕ್ಕ, ಆರಾಮದೀನಿ.
ಬನ್ನಿ ಒಳಗೆ.
ನೀ ಏನ್ ಕರಿತೀಯವ? ನನ್ನ ಮನಿ ಇದ್ದಂಗ ಐತ್, ನಾನ ಬರ್ತೆ. ಬಾ ಬಾ ಬಾ, ಕುಂದ್ರ ಬಾ, ಏನಾಗುಲ್ ಬಾ, ನೀವ ಮಾತಾಡ್ಬೇಡ, ಕುಂದ್ರ. ನೀ ಮನಸ್ನಾಗ ಎಷ್ಟ್ ಬೇಕಾ ಯಾರಿಗ್ ಗೊತ್ತ, ನನ್ ಮನಿಗೆ ಬಂದ್ ನಂಗ ಕರ್ಯಾಕತ್ತಾಳ ಅಂತಂದ್ರ.
ಚಾ ಏನಾರ ಕುಡಿ.
ಯವ್ವ ಬ್ಯಾಡವ್ವ, ಚಾ ಬ್ಯಾಡ, ಚಾ ಕುಡಿಲ್ಲ. ನನಗೇನೋ ಒಂದ್ ಹೇಳಕ್ ಬಂದಿದ್ನೆ.
ಏನ್ ವಿಷಯ?
ನಾ ಏನೋ ಒಂದ್ ಹೇಳಕ್ ಬಂದಿದ್ ನಿನಗ, ಅಷ್ಟು ಗಾಬರಿಯಾಗಿ ನೋಡ್ಬೇಡ.
ಹಾ, ಇಲ್ಲ.
ಅಂತದನ್ ಇಷ್ಟ್ ದೊಡ್ಡ ವಿಷಯ ಅಲ್ಲದ. ಏನಿಲ್ವಾ ಸರ್, ಸಂಘ ಸಾಲ.
ಹಾ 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 ಹಾ
ಹಾ, ಆ ಸರ್ ಲೋನ್ ಕೊಡತಾನಂತ, ಲೋನ್ ತಗೋಕತ್ತಿದ್ವಿ ನಾವ.
ಹಾ ಹಾ
ಮತ್ತ ಒಬ್ರು ಕಡಿಮೆ ಬಿದ್ದಿದ್ರು, ನೀ ಒಬ್ರಿಗೆ ಸಾಲ ಲೋನ್ ತಗೋಕ.
ಆ, ಅಕ್ಕ, ಅದು ನನಗೆ ಇವಾಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಅಕ್ಕ. ಆತರ ಏನಾರ ಇದ್ರೆ ಖಂಡಿತ ನಾನು ನಿನಗೆ ಹೇಳ್ತೀನಿ, ಆಯ್ತಾ?
ಅವಶ್ಯಕತೆ ಇಲ್ಲ ಅಂತ ಅನ್ಬ್ಯಾಡ, ನೀ ತಗೊಂಡ್ಬೇಕಾದ್ರೆ ಟೆಸ್ರಾಗ ಇಡೋದನ್ನ ನಡೀತೈತ್ ನನಗ. ಒಟ್ಟು ನೀ ಬಂದ್ ಲೋನ್ ತಗೋ.
ಏನಕ್ಕ, ಬೀರಲಿಕ್ಕೆ ಅವೇನಾರ ಮರಿ ಆಗ್ತಾವ? ಈಗ ಸದ್ಯಕ್ಕೆ ದುಡ್ಡು ಬೇಡ. ನನ್ ಗಂಡ ರಘುಡ್ ಇಟ್ಟಿದ್ದ ದುಡ್ಡು ನೋಡಿ, ಇಷ್ಟ್ ದೊಡ್ಡ ಮನೆ ಐತಿ, ಎಲ್ಲ ಚಲೋ ಐತಿ. ಈಗ ಸದ್ಯಕ್ಕೆ ಏನ್ ಅವಶ್ಯಕತೆ ಇಲ್ಲ ಅಕ್ಕ.
ಯವ್ವ, ಬಿಟ್ಟಿ ಬಿಲ್ಡಪ್ ಕೊಟ್ಟಿ ಸಾಕ. ಅಯ್ಯೋ, ದೊಡ್ಡದಾಗ ಏನ್ ಮೂರ್ ತಿಂಗಳು ಬೆಂಗಳೂರಾಗ ಅದ ಅಂತಂದ ಅದ ಒಂದ ಡೈಲಾಗ್ ಹೋಗಿಬ್ಯಾಡ ನೀ. ಒಂದಿಟ್ ಕೇಳಿ ಹೇಳುದ, ರೊಕ್ಕ ಇದ್ರು ಬಾಳ ಇದಿರ್ತೈತಿ. ಸರ್ ಕೊಡ್ತೇನೆ ಅನ್ನತನ, ನೀ ಯಾಕ್ ಬ್ಯಾಡ ಅನ್ನಕತ್ತಿ?
ಅವ ಏನ್ ಸುಮ್ನೆ ಪುಕ್ಷಟೆ ಕೊಡ್ತಾನೆ? ನಾ ತಿಂಗಳ ತಿಂಗಳ ಬಡ್ಡಿ ಕಟ್ಬೇಕಾಗ್ತದೆ. ಅದ್ಯಾವ ಮನಿಗ್ ಬೇಕು? ನನ್ ಕೈಲ್ ಆಗಲ್ಲವ, ನಂಗ್ ಬೇಡ. ನೀನ್ ಬೇಕಿದ್ರೆ ಹೋಗ್ ತಗೋ. ಇಲ್ಲ ಈ ಪಕ್ಕದ ಮನೆ ಆಕಿ ಸರಸ್ವತಿ ಯಾರ ಇದ್ದಾಳಲ್ಲ ಆಕಿ, ಆಕಿಗೇನ ರೊಕ್ಕ ಬೇಕಂತಿದ್ಲು, ಹೋಗ್ ಕೇಳು.
ಯವ್ವ, ಆಕಿ ಗಂಡ ರಾತ್ರಿ ನೈಂಟಿ ಹಾಕೊಂಡ್ ಬಂದ ಲೋನ್ ಕೊಡಿಸ್ತಾರ ಮ್ಯಾಗ ಒದ್ರಾಡ್ತಾನವ. ನಿನ್ ಗಂಡ ಚಂದ ಅದಾನ, ಶ್ರೀರಾಮ್ ಚಂದ.
ಹಾ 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 ನೀನ್ ಬಾಳ್ ಚಲೋ ಅದಿ ನೋಡವ್ವ. ಯಾರು ಸಾಫ್ಟ್ ಆಗಿ ಇರ್ತಾರಲ್ಲ ಅವ್ರ ಹತ್ರ ಬರ್ತಿ. ಅವ್ರು ಅವ್ನ್ ಜಗಳ ಮಾಡ್ತಾರಲ್ಲ, ಅದಕ್ಕೆ ಅವ್ನ್ ಬೇಡ ಅಂತ ಅನ್ನಕತ್ತಿ. ನೀನ್ ಬಾಳ್ ಅದಿ ಬಿಡು.
ಏನ್ ಬಾಳ ಅದಿ ನೋಡ್ವಾ, ಈಗ ನಿನ್ ಹರಿಕತಿ ಕೇಳಾಕ ನಂಗ್ ಟೈಮ್ ಇಲ್ಲ. ನನ್ಗ ಒಬ್ಬ ಬಂದಿದ್ದಾರ, ಹಂಗ ಬಾಳ ಮಾಡ್ಬೇಡ,
ನೋಡುವಾ, ನಾನು ನಿನ್ ನುಲ್ಕೊಂಡ್ ಮಾತಾಡಕ್ ಕೇಳಿದ್ರೆ ರೆಡಿ ಇಲ್ಲವ್ವ, ನಂಗ್ ಬ್ಯಾಡವ್ವ.
ಹಂಗೆಲ್ಲ ಅನ್ಬೇಡ. ಸರಿ ಬೇಕಂದ್ರ ಒಂದ್ ತಿಂಗಳು ಡಿಸ್ಕೌಂಟ್ ಮಾಡಂತ ಹೇಳ್ತೇನೆ.
ಯಾವ ಹುಸುಳೆ ಮಗ ನೀನ್ ರೊಕ್ಕ ಕೊಡಕತ್ತೇನ? ನಡಿ, ನನ್ ತೋರ್ಸು, ನಾ ಹಿಡಿತೀನಿ.
ಮಧ್ಯಾಹ್ನ ಬರ್ತಾನ ಈಗಲ್ಲ, ನೀ ತಗೋದಿಲ್ವಾ? ಪ್ರೀತಿ ಐತಿಲ್ವ? ಪ್ರೀತಿ ಇದ್ರ ಲೋನ್ ತಗೋಲ್ಲ.
ನನಗೆ ನಿನ್ ಮೇಲೆ ಖರೇನ ಪ್ರೀತಿ ಐತಿ. ನಿನಗ್ ಬಿರಿಯಾನಿ ಮಾಡ್ಕೊಡ್ತೀನಿ, ಬಿರಿಯಾನಿ ತಿನ್ನು, ಚಾ ಮಾಡ್ಕೊಡ್ತೀನಿ, ಬೇಕಿದ್ರೆ ಇಲ್ಲೇ ಉಳ್ಕ. ಅದೇ ದುಡ್ಡು ಮಾರ ತಗೊಂಡ್ಬೇಡ ತಾಯಿ.
ನೋನಿಕಿಗೆ ಎಷ್ಟರ ರಮಿಸ್ಬೇಕು ಮಾರಾಯ, ಸಾಕಾತ್ ನನಗೆ.
ಏನ ಏನ್?
ಹೇ, ಏನಿಲ್ಲ ನೋಡ್ವಾ, ಅದೆಲ್ಲ ಈಗ ಮಾತಾಡ್ಬೇಡ. ನೀ ಒಟ್ಟು ಲೋನ್ ತಗೋ, ನನಗ ಲೋನ್ ಕೊಡಿಸ್ತೇನಂತ ನಾ ಇವತ್ತ ಇದು ಮಾಡೇನೆ, ಹಂಗಾಗಿ ನೀ ಲೋನ್ ತಗೋಬೇಕ. ನಿಂದೇನು ಕೇಳಲ್ಲ, ಈಗ ಇಷ್ಟು ಪ್ರೀತಿಯಿಂದ ಹೇಳತ್ತೇನೆ, ತಗೋಲ್ಲ ಲೋನ್.
ಸರಿ ಆಯ್ತು, ನಿನ್ ಸಂಬಂಧ ನೀನ್ ಇಷ್ಟೊಂದು ಒದ್ರಾಡ್ತಿದ್ಯಲ್ಲ, ಅದ್ರ ಸಂಬಂಧ ಬರ್ತೀನಿ.
ಹ್ಮ್
ಯಾವಾಗ ಬರ್ಬೇಕಂತ ಹೇಳ, ಆಯ್ತಾ?
ಅವ್ ಸರ ಟೈಮ್ ಎಷ್ಟಾಗೈತಿ ಈಗ? ಹನ್ನೆರಡು ಆಗೈತಿ. ಒಂದ್ ಗಂಟೆಗೆ ಬರ್ತೇನೆ ನಾನು. ಊಟ ಮಾಡ್ಕೊಂಡ್ ಬಾ ಅಂದೆ. ನಾವು ಮತ್ತೆ ಇಲ್ಲಿ ಬಂದ್ ಕೂತ್ರ ಅವ್ನಿಗೆ ಎಲ್ಲಿ ಚಾ ಮಾಡ್ಕೊಡೋದ್. ಊಟ ಮಾಡ್ಕೊಂಡ್ ಬಾ ಅಂದೇನೆ, ಫೋನ್ ಹಚ್ತೇನೆ ಅವಾಗ. ನಿನ್ನ Aadhaar card, voter I D, bank passbook, ನಿನ್ ಗಂಡನ ಆಧಾರ್ ಕಾರ್ಡ್, ವೋಟರ್ I D ತೊಗೊಂಡ್ ಬಂದ್ಬಿಡು.
ನನ್ ಕಣಿಗ್ಯಾಗ
ಏನ್ ಮತ್ ನಾಮಿನಿ ಸೈನ್ ಬೇಕಲ್ಲ ಅಲ್ಲೇ.
ನೀ ಇದೆಯಲ್ಲ.
ನಾ ನಿನ್ ಗಂಡನ?
ಆಯ್ತು, ತಗೋ ಬರ್ತೀನಿ.
ಬರ್ಲ್ಯಾ?
ಹಾ, ಹೋಗು.
ಬರ್ಲಿ.
ಚಾ ಮಾಡ್ಲಿ?
ಬ್ಯಾಡ, ಹೋಗು.
ಹ್ಮ್.
ಇಷ್ಟ ಮಟ್ಟ ಬಿಟ್ಟು ಈಗ ಚಾ ಮಾಡ್ಲಂತ ಯಾಕ? ಬರ್ತೇನೆ, ಹೋಗಿ ಬರ್ತೇನೆ.
ಹಾ. ಹ್ಮ್.
ಒಂದ್ಸಲ ಮನಿಗ್ ಬಂದಾರ ಸ್ವಲ್ಪ ಚೆನ್ನಾಗಿ ನೋಡ್ಕೊ.
ಥು.
ಇಲ್ಲೇನದ?
ಹೇಳಿರಿ ಸರ್ ಮೊದ್ಲ.
ಇಲ್ಲಿದೆ ನೋಡು.
ತೆಗೀರಿ.
ಏನು ಅದು?
ಫೋನ್ ತೆಗೀರಿ, ಫೋನ್ ಹಚ್ಚೀನಿ ಎಲ್ಲ ಅಂತ ಕೇಳುನೆ.
ನಿನ್ನ ಕಡೆ ಇದೆ ಅಲ್ಲೋ ನಂಬರ್? ಇಲ್ಲೇ ಹೋದಿಲ್ಲ ನೋಡು, ಮತ್ತೆ ಕೇಳ್ಕೊ.
ತಡ್ರಿ ತಡ್ರಿ, ಫೋನ್ ಹಚ್ತೇನೆ. ಹಲೋ ಅಮ್ಮಾರ, ಲೋನ್ ಕೊಡಾಕ್ ಬಂದಿದ್ವಿ ರೀ, ನಿಮ್ಮ ಮನೆ ಮುಂದೆ ನಿಂತೇವೆ. ಹ್ಞೂ ರೀ, ಹೊರಗೆ ಬರ್ರಿ ಅಮ್ಮಾರ. ಅದ ರೀ, ನಿಮ್ಮ ಮನೆ ಮುಂದೆ ನಿಂತೇವ್ರಿ ಇದ್ರಿ ನಾನು.
ಏ ಈ ಮುಂದಲ್ಲೋ ಹಿಂದದಾರ ನೋಡ.
ಆಯ್ತು ಸರ್, ಮೊದ್ಲೇ ಹೇಳಕ್ ಏನಾಕೈತ್ರಿ, ನಡ್ರಿ.
ಸರ
ನೀ ಬಂದು ಹೋದವಲ್ಲ.
ಚಾವಿ ತಕೊಂಡ್ರಿ ಬರ್ರಿ.
ಸರ್ ಬರ್ರಿ ಬರ್ರಿ.
ನಮಸ್ಕಾರ ರೀ.
ಹಾಂ
ಹಾ ನಮಸ್ಕಾರ, ಬರ್ರಿ.
ಹಾ ಬಾ ಅಕ್ಕ, ಬಾ ಕುಂದ್ರ ಕುಂದ್ರ.
ನಮಸ್ಕಾರ ರೀ ಅಮ್ಮ.
ಆರಾಮಾ?
ಹಾ
ಹಾ ಆರಾಮ್.
ನಮಸ್ತಿ.
ಅವ್ರೇನ ನಿಮ್ಗೆ ಏನಾರ ಹಿಂದ್ ಮುಂದೆ ಹತ್ತಾರಲ್ಲಿ
ಹಾಂ ನಮಸ್ತೆ. ಕೊಡಮ್ಮ ಕೊಡು.
ಏ ಹಂಗ್ಯಾಕ್ ಮಾತಾಡ್ತಿ?
ಇಲ್ಲ ಯಾಕ ಸರ್ ಬಂದ್ರಿ, ಎಲ್ಲಾರು ಬಂದ್ರಿ.
ತಗೋ.
ಹಗರ್ ಕರ್ ಒಬ್ಬೊಬ್ಬರ ಕೊಡ್ರಿ.
ಎರಡು
ಸಮಾಧಾನಮ್ಮ, ಹಿಂದ್ ಕೊಂಡ್ರ ನೀನು ಸರಿಯಮ್ಮ, ಹಿಂದ್ ಸರಿ.
ಯಬ್ಬಟ್ಟ
ಹೇಳ್ರಿ.
ನನ್ ಗಂಡ ಹೊಡಿತಾನ್ರಿ.
ಇರವ್ ಇರೋರಿ ಇರವ
ಏ ಯಾ
ಹಾ
ಇರೋ ಇರವ್ವ ಇರು ಆ ಹುಡುಗಿ ಅಲ್ಲದ ಹುಡುಗಿದ
ಈರು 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 ಈರು
ನನ್ ಗಂಡ ನಿನ್ಗೆ ಮಾರ್ ಬರ್ತಾನ ಕುಡಿದ್ ನಿಂತ್ರ.
ನೋಡಂತ ನಿನ್ ಗಂಡನ್ ಜಾಸ್ತಿ ಆಯ್ತಂತಂದ.
ಹಾ ಬೇ ಎಲ್ಲವ್ವ
ಹಾ ಹಾ ಸರ್, ನಾನೇ ರೀ, ನಾನೇ ನಾನೇ
ತೋರಿ ಸರ್.
ಹಾಂ ಇಳಿಯಮ್ಮ, ಇಪ್ಪತ್ತೈದು ಸಾವಿರ ರೂಪಾಯಿ ಅದಾವ ನೋಡಮ್ಮ.
ಸರ.
ಸರ ಏ ಆ, ದುರ್ಗವ್ವ
ನೀವು ನನ್ನ ಪಾಲಿನ ದೇವ್ರಿಪ್ಪ.
ನಾನು ನಾನು
ಕೊಡ್ರಿ ಸರ್.
ತಗೊಳಮ್ಮ.
ಕೈಗೆ ಏನಾಗಿದೆ?
ಯಪ್ಪ
ತಗೋರಿ.
ತಡ್ರಿ ಬೇ ತಡ್ರಿ ಬೇ.
ಅಲ್ಲಲ್ಲಿ ನೀ ಬರೇ ಅವಂಗ ಹೋಗಿ ಹೋಗಿ ಯಾಕ ಅವ್ನು ಏನು ನೋಡಿಲ್ಲ ಹಂಗ.
ಏ ಅವನ ಮೇಲೆ ಲವ್ ಆಗೈತಿ.
ಹಾ ಒಬ್ಬೊಬ್ರ ಕೊಡ್ರಿ.
ತಗೋರಿ. ನನ್ನ ಹೆಸರು ಗೊತ್ತಲ್ಲ?
ಹಾ ಗೊತ್ತಾಯ್ತು.
ದುರ್ಗವ್ವ
ದುರ್ಗವ್ವ.
ಯಾಕ್ರಿಗೋ
ದುರ್ಗವ್ವ ಒನ್, ದುರ್ಗವ್ವ ಎರಡು.
ಆ ದುರ್ಗವ್ವ ಒನ್.
ಸರ ಬರ್ರಿ ಬರ್ರಿ.
ಏನಪ್ಪ ಮಂದಿ ಕಡಿಮೆ ಅದಾರಲ್ಲ ನೋಡು.
ಮಲ್ಲವ್ವ,
ಹಾ ಸರ್, ಅದೇನ್ರಿ ಅದೇನ್ರಿ.
ರೊಕ್ಕ ಕೊಡ್ರಿ.
ಹಾ ರೀ ಸರ್, ಕೊಟ್ಟೇನ್ರಿ ನಿಮ್ಗೆ ಅಲ್ಲಿ ಜಮಾ ಮಾಡಕ್ ಕೊಟ್ಟೇನ್ರಿ. ಎಲ್ಲ ಸೇರ್ಸ್ಕೊಳ್ಳಿ ಸರಿ, ಮೊದಲೇ ಲೆಕ್ಕ ತುಲ
ಸರ್, ಯಾಕ ಲೋನ್ ಲೇಟ್ ಮಾಡತ್ತಾರಲ್ರಿ ಇವ್ರು ತುಂಬುದ?
ಟೈಮ್ ಆತ್ ನೋಡಪ್ಪ ಭಾಳ.
ಹ್ಮ್ ಸ್ವಲ್ಪ ವಾರ್ನಿಂಗ್ ಮಾಡ್ರಿ ಈ ವಾರ ಇವ್ರಿಗೆ.
ಹಾಂ, ವಾರ್ನಿಂಗ್ ಮಾಡಿದ್ವಿ ಪಾಪ.
ಬರ್ರಿ. ಏನ್ ಬೈ, ಮೂರ ಮಂದಿ ಇದ್ರಲ್ಲ?
ಸರ ಬಂದ್ರಿ, ನಿಮ್ದ ಹಾದಿ ಕಾಯಕತ್ತಿದ್ವಿ ನಾವು.
ಹಾ, ಬಂದ್ವಿ.
ಬಾರಮ್ಮ ತುಂಬ್ಕೊಪ್ಪ. ಯಾಕ್ರಿ ಬೇ ರೊಕ್ಕ ತುಂಬಾಕ ನೀವು ಸ್ವಲ್ಪ ಲೇಟ್ ಮಾಡಾಕತ್ತೀರಿ ಭಾಳ. ಬರ್ಬರ್ತಾ ಲೇಟ್ ಆಗಾಕತ್ತೈತಲ್ಲ, ಹತ್ತು ಗಂಟೆ ಹೇಳಿ ಒಂದ್ ಗಂಟೆ ಆಗಾಕ ಬಂತೀಗ.
ಸರ ಸ್ವಲ್ಪ ಹೊಂದ್ಬಾಳ್ರಿ ರೊಕ್ಕ, ಅದಕ್ ಲೇಟ್ ಆಗಾಕತ್ತೈತಿ.
ಹಿಂಗಂದ್ರೆ ಹೆಂಗಮ್ಮ ನೀವು ಒಂದ್ ವಾರ ಮಟ ಬಿಟ್ಟಿರ್ತೀವಲ್ಲ ನಿಮ್ಗೆ.
ಅಯ್ಯ ಹಿಂಗಂದ್ರ ಏನ್ ಬಿಡಪ್ಪ, ಬಿಟ್ಟಿರ್ತಿ ನೀವು. ಹೌದ್ ಬಿಡ್ರಿಪ್ಪ ಸರ.
ತಗೊಳಪ್ಪ ತುಂಬ್ಕೊ ಬಾರ್ ಬಾರ್.
ಕೊಡ್ರಿ ಬೈ.
ಆಯ್ತ್ ನೋಡ್ರಿ,
ಮೂರು ಮಂದಿ ಐತಿ ನೋಡಪ್ಪ ಅಂತ ರೊಕ್ಕ ತುಂಬೋದು.
ನಾಲ್ಕ್ ಮಂದಿದ್ ಐತ್ರಿ ಸರ.
ಹಾ, ಇನ್ನೊಬ್ಬರ್ದಮ್ಮ.
ಆಕಿದ್ ಕೇಳ್ಬೇಡ್ರಿ ಸರ, ನೀವ ಒಟ್ಟ ರೊಕ್ಕ ಕೇಳಕ್ ಹೋಗ್ಬೇಡ್ರಿ ಆಕಿದ.
ಯಾಕಮ್ಮ ನೀನು ಲೀಡರ್ ಆಗಿ ಹಿಂಗ್ ಮಾತಾಡ್ತಿಯಲ್ಲ?
ತಗೊಂಡ್ ಹೊಡ್ರಿ, ಕಾಲ್ ಕಾಲ್ ಮರಿಂದ ಹೊಡ್ರಿ ನಂಗೆ ಲೀಡರ್ ಆಗಿದ್ ತಪ್ಪಿಗೆ.
ಏ ಬೇ, ಅದೆಲ್ಲ ಬಿಡಿ, ಏನಾತ್ ಹೇಳ.
ಸರ ರೊಕ್ಕ ತುಂಬಾಲೆ ಅಂತ ಮನಿ ಕೇಳಾಕ್ ಹೋದ್ರ ದೆವ್ವ ಬಂದಂಗ ಕುಣ್ದಾಡತ್ತಾಳ್ರಿ ಮೈ ಮ್ಯಾಗ.
ಸರ್, ಇದೇನೋ ನಾಟಕ ಮಾಡತ್ತಾರ ಇವ್ರು. ಅದೆಲ್ಲ ಹೋಗ್ಲಿ, ಕರ್ಕೊಂಡ್ ಬರೋಗ್ಬೇಕು ಈಗ.
ಸರ ಒಂಥರ ಮಾಡತ್ತಾಳ್ರಿ ಆಕಿ. ಮನಿಗ್ ಹೋದ್ರ ದೆವ್ವ ಬಂದೈತೆ ದೇವ್ರ ಬಂದೈತೆ ಒಂದು ಗೊತ್ತಾಗ್ವಲ್ತ್ರಿ. ಹಿಂಗ್ ನೋಡ್ತಾ ಹಿಂಗ್ ನೋಡ್ತಾ ಬಾಳ್ ಕೆಟ್ಟ ಮಾಡತ್ತಾಳ್ರಿ ಸರ ಆಕಿ.
ನೋಡಮ್ಮ, ನೀವೆಲ್ಲಾರು ಕೂಡಿ ತಗೊಂಡಿರಿ, ನೀವು ತುಂಬೋದು ನಿಮ್ಮ ಜವಾಬ್ದಾರಿ ಇರ್ತೈತಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಹಾ, ನೀವು ಅವ್ರು ಕರ್ಕೊಂಬರೋಗಮ್ಮ.
ಸರ. ನೀವು ಬರ್ರಿಪ್ಪ, ನಂಗೆ ಅಂಜಿಕ್ ಬರ್ತೈತಲ್ ಹೋಗಾಕ ಒಬ್ಬಾಕಿಗೆ.
ಹಂಗ ಇರಂಗಿಲ್ಲ ಬೇ ಅದ. ಎಲ್ಲಾರು ಕೂಡ ತಗೊಂಡಿರಿ, ಈಗ ರೊಕ್ಕ ನೀವರ ಕಟ್ರಿ, ಇಲ್ಲ ಅವ್ರು ಕರ್ಕೊಂಬರ್ರಿ.
ಈರಿ ಬಾಲೆ ಹೋಗ್ ಬರುನು, ಆಂಟಿ ಬಾ ಹೋಗ್ ಬರುನು.
ನಾವ್ ಅಲ್ವಾ ನನ್ ಹಿಡ್ಕೊಂಡು ನಾನು.
ಹ್ಮ್ ಸರ ಇವ್ರು ಯಾರು ಬರಂಗಿಲ್ಲ ಅನ್ನತ್ತಾರ್ರಿ.
ಹೋಗಮ್ಮ ಹೋಗಮ್ಮ ಹೋಗ, ಲೇಟ್
ಹೋಗ್ರಿ, ಹೋಗ್ರಿ ಬೇ,
ಅಯ್ಯೋ ಸರ,
ಆಕೈತಿ ಹೋಗ್ರಿ.
ಇಲ್ಲ ರೊಕ್ಕ ಕಟ್ರಿ.
ಏನ್ರ ನಾನು ಹಿಡ್ಕೊಂಡ್ರೆ ಏನ್ ಮಾಡ್ಲಿರಿಪ್ಪ, ಎದ್ರಿಕ್ ಬರ್ತೈತ್ ನಂಗ.
ಏನ್ ಆಗಂಗಿಲ್ಲ, ಹೋಗಮ್ಮ.
ಹೋಗಮ್ಮ, ಪಟ್ನೆ ಹೋಗು. ನೋಡಪ್ಪ, ತಗೊಳಾಗ ಎಷ್ಟ ಚಂದ ತಗೋತಾರ, ಕೊಡುವಾಗ ಅಂದ್ರೆ ಬಂದ್ಬಿಡ್ತೈತಿ ನೋಡಿ ಇವ್ರಿಗೆ. ದೆವ್ವ ಬಂತು.
ಹೌದು ಬೇ, ತಗೊಳ್ಳೋ ಹೊತ್ನಾಗ ಬೆನ್ನಿ ಹಚ್ತಾರ, ಕೊಡೋ ಹೊತ್ನಾಗ ಬೆಂಕಿ ಹಚ್ತಾರ. ಈಗ ಎಂತಾರ ಇನ್ನು ಏನೇನ್ ಬರ್ತಾವ, ದೆವ್ವ ಬರ್ತಾವ, ದೇವ್ರು ಬರ್ತಾವ.
ಏನ್ ಹೆಣ್ಮಕ್ಳಪ್ಪ
ಬರ್ಲಿ ತಡ್ರಿ, ನೋಡೇ ಬಿಡು ಎಂತ ದೆವ್ವ ಅದು.
ನೋಡಪ್ಪ.
ಬೇ, ಕರ್ಕೊಂಬರಾಕ್ ಹೋಗಿದ್ದಿಲ್ಲ, ಎಲ್ಲದಾರ?
ಸರ್ ಸರ್ ಬಂದ್ರಿ, ಬಂದ ಬರತ್ತಾಳ್ರಿ, ಬಾಗಲ್ದಾಗ ಅದಾಳ್ರಿ.
ಎಷ್ಟೊತ್ತಿಂತ ಬರತ್ತಾಳ?
ಬಂದ ಸರ ನೋಡ್ರಿ ಸರ.
ಇದೇನ್ರಿ ಬೇ ಕೂದ್ಲಾದು ಬಿಡಿ ಮಮ್ಮ. ಕುಂದ್ರ ಬೇ,
ಸರ್ ನಾ ಹೇಳಿದ್ರಿ ನಿಮಗ ಅದ್ ಬ್ಯಾಡ ಅಂತಂತ ನೋಡ್ರಿ ಅಲ್ಲ ಹಂಗಂದ್ರ ಈಗ.
ಬಾ ಬೇ, ಕುಂದ್ರ ಅಮ್ಮ.
ಕುಂಡ್ರಮ್ಮ ಕುಂಡ್ರು,
ನನ್ನನ್ನೇ ಕುತ್ಕೋ ಅಂತ ಹೇಳ್ತೀಯೇನೋ, ಎಷ್ಟೋ ಧೈರ್ಯ ನಿನ್ಗೆ.
ಇಲ್ಲಮ್ಮ ಕುಂಡು, ಕೂಡಮ್ಮ ಕೂಡು.
ಇದೇನ್ರಿ ಬೇ ಸರ?
ಸ್ವಲ್ಪ ಸ್ವಲ್ಪ ಕೇಳಿ.
ಹಂಗ ಇರುದಪ್ಪ ಅದ ರೊಕ್ಕ ತಗೊಳ್ಳುವಾಗ.
ಬೇ ಅದೆಲ್ಲ ದೇವ್ ಗಿವೆಲ್ಲ ಸುಮ್ನೆ ಯಾಕೆ ಹೆದರಾತಿರಿ?
ಅಯ್ಯೋ ಸರ, ನಿಮಗ್ ಗೊತ್ತಿಲ್ರಿ, ಕರೇನು ದೆವ್ವ ಬಂದೈತ್ರಿಪ್ಪ ಆಕಿ ಮೈ ಮ್ಯಾಗ. ಸರ, ಆಕಿಗೆ ಕರೇನು ದೆವ್ವ ಬಂದೈತ್ರಿಪ್ಪ, ನೀವ್ ಎಲ್ ಕೇಳ್ತೀರಿ ಹೇಳುದ?
ಏ ಅಮ್ಮ, ದೇವ್ ಏನಿಲ್ಲ, ಕುಂದ್ರ ಕುಂದ್ರ ಮತ್ತ.
ಅದ್ ಆಕಿ ಮೈಯಾಗ ಯಾರದಾರ ಅಂತ ಗೊತ್ತಿಲ್ರಿ ಕುಂದ್ಸಾಕ.
ಏ ಕುಂಡ್ರಮ್ಮ ಕುಂಡ್ರ, ರೊಕ್ಕ ತುಂಬೇಕಂದ್ರ ಹಿಂಗ
ಅದ್ ದುರ್ಗವ್ವ. ಏ
ರೊಕ್ಕ ತುಂಬೇಕಂದ್ರ ಮೈಯಾಂದೆಲ್ಲಾ ಬರ್ತೈತಿ.
ಅದ ರೀ ರೊಕ್ಕ.
ಸರ, ಹಂಗ ಮಾತಾಡ್ಬೇಡ್ರಿ, ಕರೇನು ದೆವ್ವ ಬಂದೈತ್ ಆಕಿಗೆ. ಆಮೇಲೆ ನೋಡ್ರಿ ಮತ್ತ.
ಬೇ ನಾಲ್ಕು ವಾರ ಆತ್ ನೀ ಹಿಂಗ ಮಾಡಾಕತ್ತ, ರೊಕ್ಕ ಎಲ್ಲದೋ?
ನನ್ನನ್ನೇ ದುಡ್ಡು ಕೇಳ್ತೀನೋ?
ರೊಕ್ಕ ತುಂಬುದ್ ಬಂದ್
ನನ್ನನ್ನೇ ದುಡ್ಡು ಕೇಳ್ತೀನೋ? ಎಷ್ಟೋ ಧೈರ್ಯ ನಿನಗೆ. ಆ ಏಯ್,
ಬೇ ಅಮ್ಮ, ಏ ಸುಮ್ಮನಿರ್ ಬೇ. ರೊಕ್ಕ ತಗೊಳ ಎಂತ ಚಲೋ ತಗೊಂತೀರಿ, ತುಂಬುದ್ ಬಂತಂದ್ರ ದೇವ್ ಬಂತ ದೇವ್ರು ಬಂತ ಎಲ್ಲದಾವ ಎಲ್ಲ ಐತ್ ದೇವ್.
ಯಾವ ಕೈ ದುಡ್ಡು ಕೊಟ್ಟಿದ್ಯೋ ನೀನು?
ಬೇ ತಗೊಳಿಲ್ಲ ಇಲ್ಲಿ ಕುಂತ ಯಾರಿಗ್ ಕೊಟ್ಟ ಅಂತ ಕೇಳತ್ತಾಳ.
ಯಾವತ್ತು ಕೊಟ್ಟಿದ್ಯೋ? ಯಾ ಬೇರೆ ಯಾವಳ್ಕೋ ಕೊಟ್ಬಿಟ್ಟು ನನ್ನ ಹತ್ರ ಬಂದಿದ್ದೀನ ದುಡ್ಡು ಕೇಳು ಅಂತ? ಎಷ್ಟೋ ಇರ್ಬೇಕು ನಿಂಗ್ ಧೈರ್ಯ.
ಏ ಅಮ್ಮ, ದುರ್ಗವ್ವ ಅಲ್ಲ ನಿಮ್ ಹೆಸರು?
ಹಾ ಹೌದು.
ಮತ್ ನಿನ್ಗ ಕೊಟ್ಟೇವ್ ರೊಕ್ಕ ನಾವ.
ಯಾವತ್ ಕೊಟ್ಟಿದ್ದೆ?
ಏನ್ ಬಿಡೆ ಏನ್ರಿ ಇದೆ?
ಆಕಿಗೆ ಆಕಿ ಮೈ ಒಳಗ್ ಬ್ಯಾರೆದಾರ ಅದಾರ್ರಿ, ಅವ್ ಅವ್ರು ಮಾತಾಡತ್ತಾರ್ರಿ ಸರ್, ಆಕಿ ಮಾತಾಡಕತ್ತಿಲ್ರಿ.
ಮತ್ ಮತ್ ದುಡ್ಡು ಕೊಟ್ಟಿದ್ದೆ ಹೆಂಗಮ್ಮ ಈಗ?
ಆಕಿ ಮೈಯಾಗಿನ್ ದೆವ್ವ ಯಾವಾಗ ಬಿಟ್ಟು ಹೋಗ್ತೈತಲ್ರಿ ಅವಾಗ ಕಟ್ಸ್ಕೊಂಡ್ ಹೋಗ್ರಿ ಸರ. ಈಗ ನನ್ ನನ್ನ ಹೆಂಗ್ ಕೇಳ್ಬೇಡ್ರಿ, ನಂಗ್ ಹೆದ್ರಿಕ್ ಬರಾತೈತಿ
ಸರ್ ಏನ್ ಮಾಡೋನ್ರಿ ಮುಂದೆ?
ನಡಿಯಪ್ಪ ತಗೊಳ್ಳೇನಿ.
ಐದ್ ನಿಮಿಷದೊಳಗಡೆ ನೀನ್ ಇವಾಗ ಇಲ್ಲ ಅಂದ್ರೆ ಕಚ್ಚ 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 ಅಂತ ತಿಂದಾಕ್ಬಿಡ್ತೀನಿ. ಎದ್ದೋಗೋ ಇಲ್ಲಿಂದ. ಏಯ್ ಮಕ್ಕ ನೋಡ್ಕೊ, ಎದ್ದೋಗೋ.
ಸರ. ನನ್ ನಿಮ್ಗ್ ಹೇಳಿದ್ರಿಪ್ಪ, ಗಾಡಿ ಚವಿರಿ ಗಾಡಿ ಚವಿರಿ ತೋಲೆ ತೋಲ.
ಏನೋ ಡೇಂಜರ್ ಅನ್ಸತೈತ್ರಿ.
ಒಪ್ಪದು
ಹ್ಮ್ ಬರೋ ನನ್ ಮಕ್ಳ, ದುಡ್ಡ ದುಡ್ಡ ಎಷ್ಟು ಬೇಕು ನಿಮ್ಗೆ ದುಡ್ಡು ನಾನ್ ಕೊಡ್ತೀನಿ ಬರ್ರಿ. ಯಾವನಾರ ಬರ್ಲಿ ಇವಾಗ.
ನಾಳೆ ನಾನ ಗೊತ್ತಾತಲ್ಲ.
ನೀನಾ ಫಸ್ಟ್ ಹೇಳೋದಲ್ವಾ?
ಅಯ್ಯವ್ವ, ನೀ ದುರ್ಗವಲ್ಲ?
ಹ್ಮ್ ಹೇಳು ದುರ್ಗವನೇ.
ಅಯ್ಯೋ ಏನ್ ಚಂದ ಆಕ್ಟ್ ಮಾಡಿದ್ಯೋ ಯವ್ವ. ಅಯ್ಯೋ ಕುಂತಾನ ಎದ್ದು ಹೋದ್ರವ್ರ.
ನಂಗೆ ಗಂಡನ್ ಜೋಡಿ ಅಭ್ಯಾಸ ಆಗೈತ್ ನನಗ.
ನಿಂಗೆ ಒಳ್ಳೆ ಜೋಡಿ ಅಭ್ಯಾಸ ಆಗೈತಿ, ಆದ್ರೂ ಬಾ ಚಂದ ಆಕ್ಟ್ ಮಾಡ್ತೀನಿ.
ಹ್ಮ್ ಹೆಂಗೆ ನಾವು ಪ್ರೀತಿ ಖುಷಿಗೆ ಏನು ಇಲ್ವಾ?
ಸೂಪರ್. ಏನ ಸಕ್ರೆ ಕಲೆಗೆ ಚಾ ಮಾಡ್ತಿದ್ನಲ್ಲ ಅಂದ್ರ ಸಕ್ರೆ ಕಲೆಗೈತೆ
ಹಾ ಹೋಗ್ ಮಾಡು. ಏ ಥೂ, ನೀನ್ ಯಾಸೆ my friend, ಎದ್ ನಡಿ. ಅವು ಬಂದ್ಬಿಡ್ತವೆ. ಇನ್ನೊಂದ್ಸರಿ ಏನಾರ ದುಡ್ಡು ಅದು ಇದು ಅಂತ ಬಂದ್ರೆ ನೀನೇ ಫಸ್ಟ್ ಸಾಯಿಸೋದು ನಾನು, ನೆನ್ಪಿಟ್ಕ.
ಅಂದ್ರೆ ನಿನ್ ಮೈಯಾಗ ಈಗ ಯಾರೋ ಅದಾರಂತ. ಇಲ್ಲ ಇಲ್ಲ ಇಲ್ಲ, ಹೋ ಮನಿಗ್ ಹೋಗ್, ಗಂಡ ಬಂದ ಮನಿಗ್ ಹೋಗ್.
ಏ ಏನ್ ಆ್ಯಕ್ಟಿಂಗು ಮಾರಯ್ಯ, ಎಲ್ಲಿ ಬೇಕಾದಲ್ಲಿ ನೀರು ಇಳೋದು. ನೋಡ, ಒಂದು ಮಾತು ಹೇಳ್ತೀನಿ, ಆ ಸರ್ ಆ ಬಂದಾನ ರೊಕ್ಕ ತುಂಬಿಸ್ಕೊಕಂತಂದ, ನನ್ನ ಕಡೆ ರೊಕ್ಕ ಇಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಲ್ತ. ಏನಾರ
ನಾನು ಫಸ್ಟೇ ಹೇಳಿದೆ ತಾನೇ.
ಹ್ಞೂ ನೀ ಹೇಳಿದ್ಲೇ ಗೊತ್ತಾಯ್ತು ನಂಗೆ. ಆದ್ರೆ ಒಂದು ಸ್ವಲ್ಪ ಏನರ ಹೆಲ್ಪ್, ಒಂದು ಏನರ ಪ್ಲ್ಯಾನ್ ಮಾಡಲಿ, ಮೊಬೈಲ್ ಬಿಡು, ಪ್ಲ್ಯಾನ್ ಮಾಡು ಒಂದು ಇಟ್ಟು ಏನರ ಪಟ್ನ.
ಏನು ಹೊಳೆಯವಲ್ದು.
ಕೊಳಸ್ಲೆ ಕುಂತಾನ ಮನ್ಯಾಗ. ನೋಡ್ಲಿ, ಇಲ್ಲೇ ಅದಾವು ಎರಡು ಜೋಡಿ ಚಪ್ಪಲಿ ಇಲ್ಲೇ ಅದಾವು. ಕಣ್ಮುಚ್ಲಿ, ಕಣ್ಮುಚ್ಚ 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 ಕಣ್ಮುಚ್ಚ.